ಆಲೂಗಡ್ಡೆ ಈಗಿನ ದಿನದೊಳಗೆ ಕಾಮನ್ನಾಗಿ ಎಲ್ಲರ ಮನೆಯೊಳಗೂ ಸಿಗ್ತಾವೆ ರೀ. ಆಲೂಗಡ್ಡೆ ಒಳಗೆ ಒಂದು ಪದಾರ್ಥ ಇರುತ್ತೆ, ಅದು ಏನಪ್ಪ ಅಂತಂದರೆ ಸ್ಟಾರ್ಚ್ ಅಂಥೇಳಿ. ಆ ಸ್ಟಾರ್ಚ್ ನಮ್ಮ ಸ್ಕಿನ್ನನ್ನು ಬ್ಲೀಚಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ ರೀ. ಬ್ಲೀಚಿಂಗ್ ಪ್ರಾಪರ್ಟಿ ಇರುತ್ತೆ ಅದ್ರೊಳಗೆ. ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡಲಿಕ್ಕೆ, ನಮ್ಮ ಸ್ಕಿಲ್ಲ ಸ್ಕಿನ್ನನ್ನು ಡಬಲ್ ತ್ರಿಬಲ್ ಪಟ್ಟು ಲೈಟನ್ ಮಾಡಲಿಕ್ಕೆ, ನಮ್ಮ ಸ್ಕಿನ್ನಲ್ಲಿ ಆಗಿರುವಂಥ ಪ್ರತಿಯೊಂದು ಸಮಸ್ಯೆ ಅಂದರೆ ಈಗಿನ ಒಂದು ಇರುವಂಥ ಲೈಫ್ ಸ್ಟೈಲ್ ಒಳಗೆ ಈ ಥರ ಫೈನ್ ಲೈನ್ಸು, ಆಮೇಲೆ ಬಂಗು, ರಿಂಕಲ್ಸ್, ಏಜ್ ಆಗೋಕ್ಕಿಂತ ಮುಂಚೆನೇ ನಮ್ಮ ಸ್ಕಿನ್ನೆಲ್ಲ ಜೋತು ಬಿದ್ದಿರುತ್ತೆ ರೀ. ಅಂದ್ರೆ ಟೈಟ್ ಇರೋದಿಲ್ಲ, ಲೂಸ್ ಆಗಿರುತ್ತೆ, ಸನ್ ಟ್ಯಾನ, ಸನ್ ಬರ್ನ್ ಇಂಥವೆಲ್ಲ ಆಗಿಬಿಟ್ಟಿರುತ್ತೆ. ಅದನ್ನೊಂದು ತೆಗೆದು ಹಾಕುವಂಥ ಒಂದು ಒಳ್ಳೆ ಮನೆ ಮದ್ದು ಇದು ಹೋಮ್ ರೆಮಿಡಿ. ರೂಪಾಯಿ ಖರ್ಚಿಲ್ದಂಗೆ ಮನೆಯೊಳಗೆ ನೀವು ಆರಾಮಾಗಿ ಯೂಸ್ ಮಾಡುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ಒಳ್ಳೆ ರೆಮಿಡಿನ ಮಾಡಿ ತೋರಿಸ್ಲಿಕ್ಕತ್ತೀನಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಇಷ್ಟೇ ಈಸಿ ಆಗಿರೋಂಥ ಸಿಂಪಲ್ ಟಿಪ್ಸ್ನ ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ಜೊತೆಗೆ ಕಮೆಂಟ್ಸ್ ಲೈಕು ಮಾಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಸಣ್ಣ ಸಣ್ಣ ಟಿಪ್ಸ್ಗಳನ್ನ ಕೊಡ್ತಿರ್ತೀನಿ. ಈಗಿನ ನಮ್ಮ ಲೈಫ್ ಸ್ಟೈಲ್ಗೆ ಇವು ಅಳವಡಿಸ್ಕೋಬಹುದು ರೀ ನಾವು. ಹಾಗಾಗಿ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಆ ಥರ ಒಳ್ಳೆ ಒಳ್ಳೆ ಟಿಪ್ಸ್ ಸಿಗೋದಿಲ್ಲ ರೀ. ನಾನಿಲ್ಲಿ ಆಲೂಗಡ್ಡೆ ತೊಗೊಂಡು ಸಣ್ಣದ ಆಲೂಗಡ್ಡೆ ತೊಗೋರಿ, ದೊಡ್ಡದೇ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಸಣ್ಣದ ಆಲೂಗಡ್ಡೆನ ಈ ಥರ ಎಲ್ಲ ಮೊದಲು ಸ್ವಚ್ಛಂಗೆ ತೊಳ್ಕೊಳ್ರಿ. ತೊಳ್ಕೊಂಡಾದ್ಮೇಲೆ ಇದನ್ನು ಪೀಲಪ್ ಮಾಡಿಬಿಡ್ರಿ. ಅಂದರೆ ಇದ್ರ ಮೇಲಿನ ಸಿಪ್ಪೆ ಎಲ್ಲ ತೊಳ್ಕೊಂಬಿಡ್ರಿ. ತಕ್ಕೊಂಡು ಸ್ವಚ್ಛಂಗೆ ಒಂದ್ಸರಿ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು ಸಣ್ಣದ ಮಿಕ್ಸಿ ಜಾರಿಗೆ ನಾನು ಒಂದು ನಾಲ್ಕು ಭಾಗ ಮಾಡಿಕೊಂಡು ಇದನ್ನ ಈ ಥರ ಹಾಕ್ಕೊಳ್ಳಿಕತ್ತೀನಿ. ಇದಕ್ಕೆ ನೀರೆಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಜಸ್ಟ್ ನೀವು ಆಲೂಗಡ್ಡೆನ ಕಟ್ ಮಾಡಿ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಗ್ರೈಂಡ್ ಮಾಡಿಕೊಂಡು ತೊಗೊಂಡು ಬಂದುಬಿಡೋಣ್ರಿ ನಾವು. ನೋಡಿರಿ, ನಾನು ಗ್ರೈಂಡ್ ಮಾಡ್ಕೊಂಡು ಬಂದೀನಿ. ಇದ್ರೊಳಗೆ ಯಾವ ನೀರನ್ನು ಹಾಕಿಲ್ಲ, ಅದು ಆಲ್ರೆಡಿ ಅದ್ರೊಳಗೆ ನೀರಿನ ಅಂಶ ಇರುತ್ತಲ್ಲ ರೀ. ಸೊ ಹಾಗಾಗಿ ಅದು ಆಲ್ರೆಡಿ ನೀರು ಬಿಟ್ಟು ಬಿಟ್ಟಿರುತ್ತೆ. ಇದನ್ನು ಒಂದು ಬಟ್ಲ ತೊಗೊಂಡು ನಾವು ಚಂದಂಗೆ ಸೋಸ್ಕೊಂಬಿಡೋಣ. ಇದರಲ್ಲಿ ಇರುವಂಥ ಬ್ಲೀಚಿಂಗ್ ಪ್ರಾಪರ್ಟಿ ನಮ್ಮ ಸ್ಕಿನ್ನಲ್ಲಿ ಇರುವಂಥ ಎಲ್ಲ ಪ್ರತಿಯೊಂದು ಚರ್ಮದ ಸಮಸ್ಯೆಗೆ ನಿವಾರಣೆಗೆ ಒಳ್ಳೆ ಒಂದು ಮನೆ ಮದ್ದು ರೀ. ಹಾಗಾಗಿ ನಮ್ಮ ಸ್ಕಿನ್ನಿಗೆ ಸ್ಕಿನ್ ಕೇರ್, ಸ್ಕಿನ್ ಪ್ರಾಡಕ್ಟ್ ಒಳಗೆ ಈ ಒಂದು ಆಲೂಗಡ್ಡೆ ಸ್ಟಾರ್ಚನ್ನು ಭಾಳ ಯೂಸ್ ಮಾಡ್ತಾರೆ. ಸೊ ಇದು ಪ್ರತಿಯೊಬ್ಬರಿಗೂ ಗೊತ್ತಿರೋದಿಲ್ಲ. ಒಂದು ವೇಳೆ ಇದ್ರ ಬಗ್ಗೆ ನೀವು ತಿಳ್ಕೊಬೇಕಪ್ಪ ಅಂತಂತಂದರೆ ನೀವು ಹೋಗಿ ಗೂಗಲ್ನ ಸರ್ಚ್ ಮಾಡ್ಕೊಳ್ರಿ. ನಾ ಇದನ್ನೆಲ್ಲ ಹೇಳ್ಕೊತ ಕುಂತ್ರೆ ವಿಡಿಯೋ ಭಾಳ ಲಾಂಗ್ ಆಗುತ್ತೆ. ನಾ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಲಿಕ್ಕೆ ಫಾಸ್ಟಾಗಿ ಹೋಗೀನಿ, ಎಲ್ಲಿ ಎಡಿಟ್ ಮಾಡಿಲ್ಲ, ಬಟ್ ನಾ ಫಾಸ್ಟಾಗಿ ಇದನ್ನು ಮುಂದುವರ್ಸೀನಿ ರೀ ಸ್ವಲ್ಪ. ನನಗೆ ಇಲ್ಲಿ ಒಂದು ಸ್ಪೂನು ಒಂದು ಸ್ಪೂನ್ ಆದ್ರೆ ಸಾಕು. ಒಂದು ಸ್ಪೂನ್ ಆಲೂಗಡ್ಡೆ ಜ್ಯೂಸನ್ನು ನಾನಿಲ್ಲಿ ಎತ್ತಿಟ್ಕೊಂಡೀನಿ. ಜೊತೆಗೆ ಅರ್ಧ ಸ್ಪೂನ್ ರೀ ಕೋಕೋನಟ್ ಅಂದ್ರೆ ಕೊಬ್ಬರಿ ಎಣ್ಣೆನ, ಪ್ಯಾರಾಶೂಟ್ ಅವ್ರದ್ದು ಕೊಬ್ಬರಿ ಎಣ್ಣೆನ ಇಲ್ಲಿ ಆ್ಯಡ್ ಮಾಡ್ಲಿಕ್ಕತ್ತೀನಿ. ಇವಕ್ಕೂರ ಕಾಂಬಿನೇಷನ್ ಎಷ್ಟು ಎಷ್ಟು ಚಂದ ಅದ ಅಂದ್ರೆ, ಎಷ್ಟು ಸೂಪರ್ ಆಗಿದೆ ಅಂದ್ರೆ ಅಮೇಝಿಂಗ್ ರಿಸಲ್ಟ್ ರೀ. ಇದ್ರೊಳಗೆ ಯಾವುದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ ನೀವು. ಈ ಒಂದು ಪೊಟ್ಯಾಟೊ ಜ್ಯೂಸು ಆಮೇಲೆ ಈ ಒಂದು ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ನನ್ನು ಲೈಟನ್ ಮಾಡಲಿಕ್ಕೆ ಭಾಳ, ಅಂದ್ರೆ ಎರಡು ಮೂರು ಶೇಡಿಂಗ್ ಲೈಟನ್ ಮಾಡ್ಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ರೀ. ಅಷ್ಟೇ ಇಲ್ಲಿ ನಾನು ಹನಿ ಕೂಡ ಆ್ಯಡ್ ಮಾಡ್ಕೊಂಡೀನಿ, ಅಂದರೆ ಜೇನುತುಪ್ಪ, ಅದನ್ನು ಸಹಿತ ಅರ್ಧ ಸ್ಪೂನ್ ಆ್ಯಡ್ ಮಾಡ್ಕೊಂಡೀನಿ. ಆಮೇಲೆ ಜೊತೆಗೆ ನಾನಿಲ್ಲಿ ಮೊಸರು ಕರ್ಡನ್ನು ಯೂಸ್ ಮಾಡ್ಲಿಕ್ಕತ್ತೀನಿ ಒಂದು ಸ್ಪೂನ. ಈ ಮೊಸರು ಮತ್ತು ಈ ಹನಿ ಕಾಂಬಿನೇಷನ್ ಏನದಲ್ರಿ, ಇದು ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸರ್ ಅಂದರೆ ಹೈಡ್ರೇಟ್ ಇಡಲಿಕ್ಕೆ, ನಮ್ಮ ಸ್ಕಿನ್ನನ್ನು ಲೈಟನ್ ಮಾಡಲಿಕ್ಕೆ, ಡಾರ್ಕ್ ಇರುತ್ತಲ್ರಿ ಅದನ್ನು ಲೈಟನ್ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ಅದು ಈ ಒಂದು ವಿಂಟರ್ ಸೀಸನ್ನಾಗ. ಆಮೇಲೆ ನಮ್ಮ ಸ್ಕಿನ್ನಲ್ಲಿ ಆಗಿರುವಂಥ ಕಪ್ಪು ಕಲೆಗಳಾಗಿರ್ಬೋದು ಅದನ್ನು ಲೈಟನ್ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ರೀ ಇದು. ಆಮೇಲೆ ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಲಿಕ್ಕೆ, ನಮ್ಮ ಸ್ಕಿನ್ನನ್ನು ಡ್ರೈ ಆಗೋದಕ್ಕೆ ಬಿಡೋದಿಲ್ಲ ರೀ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಎಲ್ಲ ಈವನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ, ಯಾಕಂದ್ರೆ ಇವೆಲ್ಲ ಬೇರೆ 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 ಟೈಪ್ ನಾವು ಹಾಕೀವಿ. ಈ ಕೊಕೊನಟ್ ಆಯಿಲ್, ಈ ಮೊಸರು ಎಲ್ಲ ಹಿಂಗೆ ಜಲ್ದಿನೇ ಮಿಕ್ಸ್ ಆಗಂಗಿಲ್ಲ ರೀ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗ ಇದ್ರದ್ದು ಒಂದು ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ. ನಾನಿಲ್ಲಿ ಕೈಗೆ ಹಚ್ಕೊಂಡು ತೋರಿಸ್ಲಿಕ್ಕೆ, ನೀವು ಫೇಸ್ಗೆ ಹಚ್ಕೊಂಡ್ರೆ ನಿಮಗೆ ಡಿಫ್ರೆನ್ಸ್ ಕಾಣೋಂಗಿಲ್ಲ ಅಂತೇಳಿ ಮತ್ತೆ ಕೇಳಬೇಡ್ರಿ ನೀವು ಯಾಕೆ ಫೇಸ್ಗೆ ಹಚ್ಕೊಂಡು ತೋರಿಸಿಲ್ಲ ಅಂಥೇಳಿ. ನಾ ಎಲ್ಲ ವಿಡಿಯೋ ಒಳಗೂ ತೋರ್ಸೀನಿ, ಫೇಸ್ಗೆ ಹಚ್ಕೊಂಡು ತೋರ್ಸೀನಿ, ಕೈ ಹಚ್ಕೊಂಡು ತೋರ್ಸೀನಿ, ಯಾಕಂದ್ರೆ ನಿಮ್ಗೆ ಡಿಫ್ರೆನ್ಸ್ ಕಾಣಿಸ್ಲಿ ಅಂಥೇಳಿ. ನಾನಿಲ್ಲಿ ಜಸ್ಟ್ ಒಂದು ಲೇಯರ್ ಹಚ್ಕೊಂಡೇನಿ ರೀ ಇದನ್ನು. ಈ ಥರ ಒಂದು ಲೇಯರ್ ಹಚ್ಕೊಂಡು ಇದನ್ನು ಈ ಥರ ಒಂದು ಐದರಿಂದ ಆರು ನಿಮಿಷ ಬಿಡ್ರಿ. ಬಿಟ್ಟಾದಮೇಲೆ ಸ್ವಲ್ಪ ಒಣಗಿದ ಮೇಲೆ ಮತ್ತೊಂದು ಎರಡು ಲೇಯರ್ ನೀವು ಹಚ್ಕೊಳ್ರಿ. ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ಖರೆ ಅಂದ್ರೆ ನಿಮ್ಮ ಕಣ್ಣನ್ನು ನೀವು ನಂಬೋದಿಲ್ಲ, ಅಷ್ಟೊಂದು ಸೂಪರ್ ಆಗಿರುತ್ತೆ ಈ ಒಂದು ರಿಸಲ್ಟು, ಸಖತ್ತಾಗಿರುತ್ತೆ. ಇದನ್ನು ಈ ಥರ ನೀವು ಯೂಸ್ ಮಾಡಿದ್ರಪ್ಪ ಅಂದರೆ ನಿಮ್ಮ ಸ್ಕಿನ್ ಎಷ್ಟೊಂದು ಲೈಟ್ ಆಗುತ್ತೆ. ವಾವ್, ಸೂಪರ್ ಆಗಿದೆ ರೀ. ನೀವಾಗೆ ಹಚ್ಕೊಳ್ತೀರಲ್ಲ, ನಾ ಹಚ್ಕೊಂಡು ತೋರ್ಸೋಕ್ಕಿಂತ ನೀವು ಯೂಸ್ ಮಾಡ್ತಿರಲ್ಲ ಅದ್ರದ್ದು ರಿಸಲ್ಟ್ ಅಮೇಝಿಂಗ್ ಆಗಿರುತ್ತೆ. ಯಾಕಂದ್ರೆ ಆಲೂಗಡ್ಡೆ ಒಳಗೆ ಒಂದು ಒಳ್ಳೆ ಸ್ಟಾರ್ಚ್ ಅನ್ನೋ ಒಂದು ಪದಾರ್ಥ ರೀ, ನಮ್ಮ ಸ್ಕಿನ್ನನ್ನು ಲೈಟನ್ ಮಾಡ್ಲಿಕ್ಕೆ ಒಳ್ಳೆ ಹೆಲ್ಪ್ ಮಾಡುತ್ತೆ. ಇವೆಲ್ಲ ಕಾಂಬಿನೇಷನ್ನು ಸೂಪರ್ ಆಗಿದ್ದರೆ ನಾ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್. ಈ ಥರ ಎರಡು ಲೇಯರ್ ಹಚ್ಕೊಂಡು ಆಮೇಲೆ ಒಂದು ಹದಿನೈದು ನಿಮಿಷ ಬಿಟ್ಟು ಇದನ್ನು ನಾರ್ಮಲ್ ವಾಟರಿಂದ ನೀವು ವಾಶ್ ಮಾಡ್ಕೊಂಡ್ಬಿಟ್ರೆ ವಾವ್, ಸೂಪರಾಗಿದೆ ರೀ. ನಮ್ಮ ಸ್ಕಿನ್ ಎಷ್ಟು ಚಂದ ಹೊಳಪು ಬರುತ್ತೆ, ನಮ್ಮ ಸ್ಕಿನ್ನಲ್ಲಿ ಎಷ್ಟೊಂದು ನುಣುಪು ಬರುತ್ತೆ, ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿಡುತ್ತೆ ಈ ಒಂದು ಇಂಗ್ರೀಡಿಯೆಂಟ್ಸ. ಯಾವುದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೂಪರಾಗಿದೆ ಎಲ್ರು. ವಾವ್, ನನಗಂತೂ ಇದನ್ನು ವಿಡಿಯೋನ ಶೇರ್ ಮಾಡಲಿಕ್ಕೆ ಭಾಳ ಖುಷಿ ಆಗ್ಲಿಕ್ಕತ್ತ. ಸಖತ್ತಾಗಿದೆ ರಿಸಲ್ಟು. ನೀವು ಕೂಡ ಯೂಸ್ ಮಾಡಿಕೊಳ್ರಿ, ಫೀಡ್ಬ್ಯಾಕ್ ಕೊಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ನೆಕ್ಸ್ಟ್ ಸಿಗ್ತೀನಿ, ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.